ಬಳೋ ಕಾಂಗ್ರೆಸ್ ಪಾರ್ಟಿ ಕೇ ಬಳೋ ಕೊತ್ತೂರು ದಯವಿಟ್ಟು ತುಂಬಾ ಟೈಮ್ ಇಂದ ಕಾಯ್ತಾ ಇದೀರ ನನ್ನ ಭಾಷಣೆ ಮತ್ತು ಕೊತ್ತೂರು ಮಂಜಣ್ಣ ಭಾಷಣೆ ಎರಡೇ ಭಾಷಣ ಇರುತ್ತೆ ನನ್ನ ಭಾಷಣ ಆದ್ಮೇಲೆ ನಮ್ಮ ವಾಲಂಟಿಯರ್ಸು ದಯವಿಟ್ಟು ಗಮನಿಸಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಸ್ವಲ್ಪ ಈ ಲೈನ್ಗೆ ಬರಬೇಕು ನನ್ನ ಭಾಷಣ ಮೇಲೆ ಸಾರೀಸ್ ಎಲ್ಲ ಈ ಲೈನ್ಗೆ ತಗೊಬನ್ನಿ ಎಲ್ಲ ನನ್ನ ಭಾಷಣ ಆದಮೇಲೆ ಈ ಲೈನ್ ತಗೊಬನ್ನಿ ಕಟ್ಟ ಕಡೆ ಮಹಿಳೆಯವ್ರಿಗೂ ಬರುವವರೆಗೂ ದಯವಿಟ್ಟು ಯಾರು ಎದ್ದೇಳಬಾರ್ದು ನಾ ಫೋನಲ್ಲಿ ಇದು ಮೈಕಲ್ಲಿ ಅನೌನ್ಸ್ ಮಾಡಿದ ಮೇಲೆ ಮಾತ್ರ ತಾವು ಎದ್ದೇಳಬೇಕು ಅಲ್ಲಿವರೆಗೂ ಕೂತ್ಕೋಬೇಕು ಹತ್ತು ಹದಿನೈದು ನಿಮಿಷದಲ್ಲಿ ಕಾರ್ಯಕ್ರಮವನ್ನು ಮುಗಿಸ್ತೀವಿ ನಂದು ಮತ್ತು ಕೊತ್ತೂರು ಮಂಜನ ಭಾಷಣ ಮಾತ್ರ ಇರುತ್ತೆ ದಯವಿಟ್ಟು ಸಂವಿಧಾನಕ್ಕೆ ಕೂತ್ಕೋಬೇಕು ವೇದಿಕೆ ಮೇಲೆ ಇರುವಂಥ ಎಲ್ಲ ಗಣ್ಯರೇ ಮತ್ತು ಏದಕ್ಕೆ ಮುಂದಾಗ ಭಾಗದಲ್ಲಿರುವಂಥ ನನ್ನ ಅಕ್ಕ ತಂಗಿಯರೇ ತಾಯಿ ಅಂದರೆ ನಾನು ಎರಡು ಸಾವಿರದ ಹನ್ನೆರಡರಲ್ಲಿಂದ ಸಮಾಜ ಸೇವೆಯನ್ನು ಮಾಡ್ಕೊಂಬರ್ತಿದ್ದೆ ನನಗೆ ಒಂದು ಅಪಘಾತ ಆಗಿದ್ದಕ್ಕೋಸ್ಕರ ನಾನು ಬಿಟ್ಬಿಟ್ಟೆ ನಾನು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಅನ್ಎಕ್ಸ್ಪೆಕ್ಟಾಗಿ ಆಗಿ ನಾನು ಈ ರಾಜಕೀಯಕ್ಕೆ ಬಂದೆ ಇಪ್ಪತ್ತನೇ ತಾರೀಕು ನಾಮಿನೇಷನು ಹತ್ತೊಂಬತ್ತನೇ ತಾರೀಕು ಕೂಡ ನಾನು ಕ್ಯಾಂಡಿಡೇಟ್ ಆಗ್ತೀನಿ ಅಂತ ನನಗೆ ಗೊತ್ತಿಲ್ಲ ಆದರೆ ಈ ಮುಳಭಾಗಲಲ್ಲಿ ಇರುವಂಥ ಎಲ್ಲ ಮುಖಂಡರು ನನಗೆ ಗೊತ್ತಿಲ್ಲದೆ ಪರೋಕ್ಷವಾಗಿ ಮತ್ತು ಪರ ಪ್ರತ್ಯಕ್ಷವಾಗಿ ಎಲ್ಲರೂ ಅವರು ಮಾತಾಡಿಕೊಂಡು ನನ್ನ ಹೆಸರನ್ನು ಕೊತ್ತೂರು ಮಂಜನಾಗೆ ಸೂಚಿಸಿದರೆ ಅವ್ರಿಗೆ ಮೊಟ್ಟ ಮೊದಲನೇದಾಗಿ ನಮ್ಮ ಎಲ್ಲ ಲೀಡ್ರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಅದೇ ರೀತಿ ಮಂಜಾನ ಕೂಡ ಅಷ್ಟೇ ನಾವು ಯಾವತ್ತೂ ಈ ರಾಜಕೀಯದ ಬಗ್ಗೆ ಯಾವತ್ತೂ ಮಾತಾಡ್ಕೊಂಡಿರಲಿಲ್ಲ ಏಕಾಏಕಿ ನನ್ನ ಮೇಲೆ ಅಭಿಮಾನ ಇಟ್ಟು ನಮ್ಮ ಲೀಡ್ರ್ ಹೇಳಿದ ಮಾತೆಲ್ಲ ಕೇಳಿ ನನಗೆ ಟಿಕೆಟ್ ಕೊಡಿಸಿದ್ದಕ್ಕೆ ಅವ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಮತ್ತು ಅವರ ಮಾತನ್ನು ಯಾವತ್ತೂ ನಾನು ಮೀರು ಹೋಗೋದಿಲ್ಲ ಅವರು ನನ್ನ ಮೇಲೆ ಇಷ್ಟು ಇಟ್ಕೊಂಡಿರುವ ವಿಶ್ವಾಸವನ್ನು ಉಳಿಸುತ್ತೀನಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಮಾತು ಕೊಡ್ತಾ ಇದ್ದೀನಿ ಅದೇ ರೀತಿ ನನಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸುಮಾರು ಎಪ್ಪತ್ತು ಸಾವಿರ ಮತಗಳನ್ನು ನೀವು ನೀಡಿದ್ದೀರಾ ಅದಕ್ಕೆ ನಿಮಗೆ ಮೊಟ್ಟ ಮೊದಲನೇದಾಗಿ ನಾನು ಕೃತಜ್ಞತೆ ತಿಳಿಸ್ತಾ ಇದ್ದೀನಿ ಇವತ್ತು ನಾವು ಹೆಬ್ಬನಿ ಮತ್ತು ಮುಷ್ಟೂರು ಗ್ರಾಮ ಪಂಚಾಯಿತಿಯ ನನ್ನ ಅಕ್ಕ ತಂಗಿಯರಿಗೆ ಮತ್ತು ತಾಯಿಯಂದರಿಗೆ ದೀರ್ಘ ಸುಮಂಗಲಿ ಭವ ಅನ್ನುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ವೆಂಕಟರ ವೆಂಕಟರಮಣ ಸ್ವಾಮಿ ಸನ್ನಿಧಿಯಲ್ಲಿ ಚಾಲನೆ ಮಾಡಲು ನಾವು ಮಂಜನನ್ನು ಕರೆದಿದ್ದು ಮಂಜನ ಮುಖಾಂತರ ಇವತ್ತು ಚಾಲನೆ ಮಾಡ್ತಾ ಇದ್ದೀವಿ ನಮ್ಮ ಭಾರತ ಸಂಸ್ಕೃತಿಯಲ್ಲಿ ಹೆಣ್ಣು ಮಕ್ಕಳಿಗೆ ವಿಶೇಷ ಗೌರವ ಇದೆ ಮಹಿಳೆ ನಮ್ಮ ಸಮಾಜದ ಶಕ್ತಿ ಮತ್ತು ನಮ್ಮ ಕುಟುಂಬದ ಕಣ್ಣು ಕೂಡ ಹಾಗೆ ಮಹಿಳೆಯರಿಗೆ ಎಲ್ಲಿ ಗೌರವಿಸುತ್ತವೋ ಅಲ್ಲಿ ದೇವರು ನೆಲೆಸುತ್ತಾರೆ ಅಂತ ಹೇಳಿಬಿಟ್ಟು ಎಲ್ಲರೂ ಹೇಳ್ತಾರೆ ಸಮಾಜ ಮತ್ತು ರಾಷ್ಟ್ರ ನಿರ್ಮಾಣದಲ್ಲಿ ಮಹಿಳೆಯರ ಪಾತ್ರ ಮುಖ್ಯವಾಗಿರುತ್ತೆ ಅಂದರೆ ಉದಾಹರಣೆಗೆ ನಾವು ಗಡಿ ಕಾಯುವ ಕೆಲಸದಿಂದ ಹಿಡಿದು ನಮ್ಮ ಕುಟುಂಬವನ್ನು ನಿರ್ ಕೆಲಸಗಳನ್ನು ನಿರ್ವಹಿಸುವವರೆಗೂ ನಮ್ಮ ಹೆಣ್ಣು ಮಕ್ಕಳ ಕೆಲಸ ತುಂಬ ಮುಖ್ಯವಾಗಿರುತ್ತೆ ಗಡಿ ಕೆಲಸ ಕಾಯುವ ಕೆಲಸ ನೀವು ಕಣ್ಣಿಂದ ನೋಡಿದಿರ ಒಂದು ವಾರದ ಹಿಂದೆ ನಾವು ಸಿಂಧೂರ ಆಪರೇಷನ್ ಆಪರೇಷನ್ ಸಿಂಧೂರ ಅಂತ ಮಾಡಿದ್ದು ಎರಡು ಹೆಣ್ಣು ಮಕ್ಕಳನ್ನು ಮೊದಲು ಕಲಿಸಿದ್ದು ನಿಮಗೆಲ್ಲ ಗೊತ್ತೇ ಇದೆ ಹೆಣ್ಣು ಮಕ್ಕಳು ಯಾವುದರಲ್ಲಿ ಕೂಡ ಕಡಿಮೆ ಇಲ್ಲ ಸ್ವತಂತ್ರ ಸಂಗ್ರಾಮದಲ್ಲಿ ಕೂಡ ಅಷ್ಟೇ ಈ ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರ ಬರಬೇಕಾದ್ರೆ ಪುರುಷರಿಂದನೇ ಸ್ವತಂತ್ರ ಬರಲಿಲ್ಲ ಹೆಣ್ಣು ಮಕ್ಕಳು ಕೂಡ ಸ್ವತಂತ್ರ ಸಂಗ್ರಾಮದಲ್ಲಿ ಭಾಗವಹಿಸಿದ್ರು ಕಿತ್ತೂರು ರ ಕಿತ್ತೂರು ರಾಣಿ ಚೆನ್ನಮ್ಮ ಆಗಲಿ ಕೆಳದಿ ರಾಣಿ ಮಲ್ಲಮ್ಮ ಆಗಲಿ ಬೆಳವಾಡಿ ಮಲ್ಲಮ್ಮ ಆಗಲಿ ಝಾನ್ಸಿ ರಾಣಿ ಆಗಲಿ ಇನ್ನೂ ಅನೇಕ ಮಹಿಳೆಯರು ನಮ್ಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಕೂಡ ಪಾಲ್ಗೊಂಡಿದ್ದರು ಭಾರತವನ್ನು ಭಾರತವನ್ನು ತಾಯಿಯನ್ನು ಭೂಮಾತೆಯಾಗಿ ನಮ್ಮ ಜ್ಞಾನವನ್ನು ಸರಸ್ವತಾಲಿಯಾಗಿ ಮತ್ತು ಲಕ್ಷ್ಮೀ ಸಂಪತ್ತನ್ನು ಲಕ್ಷ್ಮಿಯ ಕೂಡ ನಾವು ಆರಾಧನೆ ಮಾಡ್ತೀವಿ ನೋಡಿ ಎಲ್ಲನೂ ಕೂಡ ಮಹಿಳೆಯ ಹೆಸರೇ ಹಾಗೆ ನಮಗೆ ಶಕ್ತಿ ಕೊಡೋದು ಕೂಡ ನಮಗೆ ದುರ್ಗೆ ಇಡೀ ಪ್ರಪಂಚದಲ್ಲಿ ನಾವು ಎಲ್ಲಿ ಕೂಡ ಇಲ್ಲದೆ ಅಂತ ನಮ್ಮ ಭಾರತದಲ್ಲಿ ಹೆಣ್ಣು ಮಕ್ಕಳಿಗೆ ಗೌರವ ಕೊಡ್ತೀವಿ ಅದೇ ರೀತಿ ಮಹಿಳೆಯರ ಸಾಧನೆ ಆಟೋಯಿಂದ ಹಿಡ್ಕೊಂಡು ಇವತ್ತು ಪೈಲಟ್ ವರ್ಷವರೆಗೂ ಇದ್ದಾರೆ ವಿಮಾನ ಯುವಾನರ್ಗೂ ಪೈಲೆಟ್ಗಳಿದ್ದಾರೆ ಹೆಣ್ಣು ಮಕ್ಕಳಲ್ಲಿ ಯಾವುದು ಕಡಿಮೆ ಇಲ್ಲ ಒಂದು ಸಮಾಜವನ್ನು ನಿರ್ಮಿಸಬೇಕಾದ್ರೆ ಒಂದು ಅಕ್ಕಿ ಮೇಲಕ್ಕೆ ಇರಬೇಕಾದ್ರೆ ಒಂದೇ ರೆಕ್ಕಲ್ಲಿ ಮೇಲಕ್ಕೆ ಏರಕ್ಕಾಗಲ್ಲ ಅದೇ ರೀತಿ ಪುರುಷರ ಜೊತೆಗೆ ಮಹಿಳೆಯರು ಕೂಡ ಸಪೋರ್ಟ್ ಮಾಡಿದರೆ ಮಾತ್ರ ಈ ದೇಶ ಉದ್ಧಾರ ಆಗುತ್ತೆ ಒಳ್ಳೆಯ ಸಮಾಜವನ್ನು ನಿರ್ಮಿಸಬಹುದು ಪುರಾಣಗಳಲ್ಲಿ ಹೇಳ್ತಾರೆ ಹತ್ತು ಆಚಾರ್ಯರಿಗೆ ಉಪ ಉಪಾಧ್ಯಾಯರು ಸಮ ನೂರು ಉಪಾಧ್ಯಾಯರಿಗೆ ಒಂದು ತಂದೆ ಸಮ ನೂರು ಸಾವಿರ ತಂದೆಯರಿಗೆ ಒಂದು ತಾಯಿ ಸಮ ಅಂತ ಸಾವಿರ ತಂದೆಯರಿಗೆ ಒಂದು ತಾಯಿ ಸಮ ಅಂದರೆ ಪುರಾಣಗಳಲ್ಲಿ ಮಹಿಳೆಯ ಮಹಿಳೆಯರನ್ನು ಎತ್ತಿಹಿಡಿಯಲಾಗಿದೆ ಮಹಿಳೆಯರ ಪಾತ್ರವನ್ನು ಎತ್ತಿ ಹಿಡಿಯಲಾಗಿದೆ ನಮ್ಮ ಭಾರತ ದೇಶದಲ್ಲಿ ಅದಕ್ಕೆ ಮಹಿಳೆಯರಿಗೆ ಇಷ್ಟು ಮಹತ್ವವನ್ನು ಕೊಡ್ತೀವಿ ನಾವು ಕುಟುಂಬವನ್ನು ಮುನ್ನಡೆಸೋಕ್ಕಾಗಲಿ ದೇಶವನ್ನು ಮುನ್ನಡೆಸೋಕ್ಕಾಗಲಿ ರಾಜಕೀಯವನ್ನು ಮುನ್ನಡೆಸೋಕ್ಕಾಗಲಿ ಒಳ್ಳೆಯ ಸಮಾಜವನ್ನು ನಿರ್ಮಿಸೋಕ್ಕಾಗಲಿ ನಾವು ಪುರುಷರಿಂದ ಐವತ್ತು ಪರ್ಸೆಂಟು ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಮಿಕ್ಕಿದ್ದು ಐವತ್ತು ಪರ್ಸೆಂಟ್ ಮಹಿಳೆಯರು ಸಪೋರ್ಟ್ ಮಾಡಿದ್ರೆ ಮಾತ್ರ ನಾವು ಒಳ್ಳೆ ಸಮಾಜವನ್ನು ಕಟ್ಟಬಹುದು ಒಳ್ಳೆ ರಾಷ್ಟ್ರವನ್ನು ನಿರ್ಮಾಣ ಮಾಡಬಹುದು ಅಂತ ಹೇಳುತ್ತಾ ನನಗೆ ಅವಕಾಶ ಮಾಡಿಕೊಟ್ಟ ಎರಡು ನಮ್ಮ ಅವಕಾಶ ಮಾಡಿಕೊಡ್ತಾ ನಿಮ್ಮ ಎಲ್ಲ ಪಾದಗಳಿಗೆ ಒಂದು ಸುತ್ತ ನನ್ನ ಮಾತನ್ನು ಮುಗಿಸುತ್ತಿದ್ದೇನೆ ಜೈ ಹಿಂದ್ ಜೈ ಕರ್ನಾಟಕ ದಯವಿಟ್ಟು ಮಂಜಮ್ಮದ ಒಂದೇ ಭಾಷಣ ಇದೆ ದಯವಿಟ್ಟು ಸಮಾಧಾನಗಳು ಕುತ್ಕೋಬೇಕು ಸ್ಯಾರಿಗಳೆಲ್ಲ ನೀವು ಈ ಕಡೆ ಒಳಗಡೆ ಇಟ್ಕೊಳ್ರಿ ದಯವಿಟ್ಟು ಪೊಲೀಸವ್ರು ಸ್ವಲ್ಪ ಸಪೋರ್ಟ್ ಮಾಡಬೇಕು ವಾಲಂಟೀರ್ಸು ಸ್ವಲ್ಪ ಮಧ್ಯದಲ್ಲಿ ಯೂತ್ ಕಮಿಟಿ ಸ್ವಲ್ಪ ಮಧ್ಯದಲ್ಲಿ ಇದ್ದು ಸಪೋರ್ಟ್ ಮಾಡಬೇಕು ಕಟ್ಟ ಕಡೆ ಮಹಿಳೆಗೆ ಸೇರೋವ್ರಿಗು ನಾವು ಮೈಕಲ್ಲಿ ಅನೌನ್ಸ್ ಮಾಡೋವ್ರಿಗೂ ದಯವಿಟ್ಟು ಯಾರು ಎದ್ದೇಳಬಾರ್ದು ದಯವಿಟ್ಟು ಯಾರು ಎದ್ದೇಳಬಾರ್ದು ಮಂಜ ಭಾಷಣ ಆದ ಮೇಲೆ ಅರಿಶಿನ ಕುಂಕುಮ ಕೊಡಬೇಕು అల్లవరిగూ సంధా కుటువ దయవిట్టు ఇంక ఐదే నిమిష నిమిషం